ಬ್ರಾಂಡ್ ಬೆಂಗಳೂರಿನ ಮತ್ತೊಂದು ಕರಾಳಮುಖ ಅನಾವರಣ,ಒಂದೇ ದಿನಕ್ಕೆ ಕಿತ್ತು ಬಂತು ಹೊಸದಾಗಿ ಹಾಕಿದ್ದ ಟಾರ್. ಕೈಯಲ್ಲಿ ಮುಟ್ಟಿದ್ರೆ ಕಿತ್ತು ಬರ್ತಾ ಇದೆ ನಿನ್ನೆ ಹಾಕಿದ್ದ ಟಾರ್. ಮಹಾಲಕ್ಷ್ಮಿ ಲೇಔಟ್ನ ಅಶೋಕಪುರಂನಲ್ಲಿ ಡಾಂಬರೀಕರಣ. ಹಳೆ ರಸ್ತೆ ಮೇಲೆ ಹೊಸ ಡಾಂಬರು ಹಾಕಿದ್ರೂ ಪಾಲಿಕೆ ಇದೀಗ ಹೊಸ ಟಾರ್ ಕಿತ್ತು ಬರ್ತಾ ಇರೋದ್ರಿಂದ ಜನರ ಆಕ್ರೋಶ. ಪಾಲಿಕೆ ಕಳಪೆ ಕಾಮಗಾರಿ ಮಾಡಿರೋದಕ್ಕೆ ಜನರು ಕಿಡಿ. ಜನರ ತೆರಿಗೆ ಹಣ ಡಾಂಬರೀಕರಣದಿಂದ ವ್ಯರ್ಥ. ಬೇಕಾಬಿಟ್ಟಿ ಕಾಮಗಾರಿ ಮಾಡಿ ತೆರಿಗೆ ಹಣ ಪೋಲು. ಪಾಲಿಕೆ ನಡೆ ವಿರುದ್ಧ ಸಾರ್ವಜನಿಕರ ಅಸಮಾಧಾನ.